ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನೀಲ್ ಕುಮಾರ್. ಬ್ಯಾಚುಲರ್ಸ್ ಅಡುಗೆಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಇವತ್ತು ನಾನು ನುಗ್ಗೆಕಾಯಿಯನ್ನು ಉಪಯೋಗಿಸಿ ಯಾವ ರೀತಿ ತಿಳಿ ಬೇಳೆ ಸಾಂಬಾರನ್ನ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಅನ್ನಕ್ಕಂತೂ ಸೂಪರ್ ರುಚಿಯನ್ನು ಕೊಡುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ.
ಮೊದಲನೇದಾಗಿ ಫ್ರೆಂಡ್ಸ್, ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ 2 ಗ್ಲಾಸ್ನಷ್ಟು ನೀರು ಹಾಕೊಂಡಿದ್ದೀನಿ. ಇದಕ್ಕೆ 1 ಕಪ್ನಷ್ಟು ಬೇಳೆ ಹಾಕೊಳ್ತಾ ಇದ್ದೀನಿ. ಈ ಬೇಳೆಯನ್ನ ನೆನೆಸಾಕೊಂಡ್ರೆ ಇನ್ನೂ ಒಳ್ಳೆಯದು. ನಂತರ ಒಂದು ಆಲೂಗೆಡ್ಡೆಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತಾ ಇದ್ದೀನಿ. ನಂತರ 2 ಗೆಡ್ಡೆಯಷ್ಟು ಈರುಳ್ಳಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತೀನಿ. ನಂತರ ಕರಿಬೇವು 2 ಕಡ್ಡಿ ಹಾಕೊಂಡಿದ್ದೀನಿ. ಒಂದ್ಸಾರಿ ಸೌಟ್ ಹಾಕಿ ಈ ರೀತಿಯಲ್ಲಿ ತಿರುಗಿಸ್ಕೊಂಡು
ಈಗ ಕುಕ್ಕರ್ಗೆ ವಿಷಲನ್ನು ಹಾಕಿ 3 ಸಾರಿ ಕುಕ್ಕರ್ನ ಕೂಗಿಸ್ಕೊಳ್ಳೋಣ.
ಈಗ ಕುಕ್ಕರು 3 ಸಾರಿ ಕೂಗಿ ತಣ್ಣಗಾಗಿದೆ. ಈಗ ಇದನ್ನ ಓಪನ್ ಮಾಡಿ ನೋಡೋಣ. ಎಸ್, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿರೋ ತರ ಕಾಣಿಸ್ತಿದೆ. ನೋಡೋಣ ಈಗ. ಅಯ್ಯ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ, ಎಲ್ಲಾನು ಚೆನ್ನಾಗಿ ಬೆಂದಿದೆ. ಈಗ ನಾನು 3 ಟೊಮೊಟೊಗಳನ್ನ ಕಟ್ ಮಾಡಿ ರುಬ್ಕೊಂಡು ಬರ್ತೀನಿ ಮಿಕ್ಸಿಯಲ್ಲಿ. ಸೊ ಫ್ರೆಂಡ್ಸ್, ರೆಡಿ ಇದೆ. ಈಗ ರುಬ್ಕೊಂಡು ಬಂದಿದ್ದೀನಿ. ಈ ಒಂದು ಟೊಮೊಟೊ ರಸನ ಇದಕ್ಕೆ ಹಾಕೊಳ್ಳೋಣ. ಈಗ ಗ್ಯಾಸ್ ಹಚ್ಕೊಳ್ಳೋಣ. ಫ್ರೆಂಡ್ಸ್, ಇದಕ್ಕೆ 3 ಟೀ ಸ್ಪೂನ್ ಅಷ್ಟು ಸಾಂಬಾರ್ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 2 ಟೀ ಸ್ಪೂನ್ ಅಷ್ಟು ತೆಂಗಿನಕಾಯಿ ತುರಿಯನ್ನ ಹಾಕೊಳ್ತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇಲ್ಲಿ ನಾನು 3 ನುಗ್ಗೆಕಾಯಿಗಳನ್ನ ಕ್ಲೀನಾಗಿ ಕಟ್ ಮಾಡಿ ಹಾಗೆ ಅದ್ರ ಮೇಲ್ಗಡೆ ಇರುವಂತಹ ನಾರನ್ನ ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನ ಹಾಕೊಳ್ತಾ ಇದ್ದೀನಿ ಇದಕ್ಕೆ. ನಿಮ್ಗೆ ಅರ್ಜೆಂಟಾಗಿ ಸಾಂಬಾರ್ ಆಗ್ಬೇಕು ಅಂದ್ರೆ ನೀವು ಈ ಒಂದು ನುಗ್ಗೆಕಾಯಿಗಳು ಬೇಯೋದಕ್ವರೆಗೂ ಕಾಯೋ ಅವಶ್ಯಕತೆ ಇಲ್ಲ. ಒಂದು ವಿಜಿಲ್ ತಗೊಂಡ್ರೆ ಸಾಕಾಗುತ್ತೆ. ಆ ಒಂದು ವಿಜಿಲ್ ತಗೊಳ್ಳೋದು ಬೇಕಾಗಿಲ್ಲ, ಇನ್ನೇನ್ ವಿಜಿಲ್ ಬರ್ತಾ ಇದೆ ಅಂದ ತಕ್ಷಣನೇ ಆಫ್ ಮಾಡಿದ್ರೆ ಸಾಕಾಗುತ್ತೆ. ಮತ್ತೆ ಇದು ಸಾಂಬಾರ್ ಗಟ್ಟಿ ಇದೆ ಅಂದ್ರೆ ನೀವು ನೀರಾಕಿ ಹೆಚ್ಚಿಸ್ಕೋಬಹುದು. ಇದು ಸಾಂಬಾರು ನೋಡ್ಬೋದು. ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕೊಂಡಿದ್ದೀನಿ. ಉಪ್ಪು ಹಾಕೊಂಡು ನಂತರ ಕ್ಲೀನ್ ಆಗಿ ಮಿಕ್ಸ್ ಮಾಡೋಣ. ಇದೀಗಲೇ ಹೀಗೆ ಒಂದು 5 ನಿಮಿಷ ಕುದೀಲಿ. ನೋಡಿ ಫ್ರೆಂಡ್ಸ್, ಇವಾಗ ಕುದೀತಾ ಇದೆ. ಈಗ ನೀವು ಬೆಂದಿದೆಯಾ ಈ ನುಗ್ಗೆಕಾಯಿ ಇಲ್ವಾ ಅಂತ ನೋಡೋದಕ್ಕೆ ಒಂದು ನುಗ್ಗೆಕಾಯಿನ ಎತ್ಕೊಂಡು ಈ ರೀತಿಯಲ್ಲಿ ಪ್ರೆಸ್ ಮಾಡಿ ನೋಡಿ. ಪ್ರೆಸ್ ಆಗ್ತಿದೆ ಕ್ಲೀನಾಗಿ ಅಂದ್ರೆ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಒಗ್ಗರಣೆ ಹಾಕೊಂಡು ಬರೋಣ. ಈಗ ಒಗ್ಗರಣೆಗೆ ಹಾಕುವಂತ ಒಂದು ಪಾತ್ರೆಯನ್ನ ಇಟ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾಯಿಲಿ.
ಸೊ ಈಗ ಎಣ್ಣೆ ಕಾಯ್ತಾ ಇದ್ದಂಗೆನೆ ಒಂದು 1/4 ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಕೊಳ್ತೀನಿ. ಸಾಸಿವೆ ಚಿಟ್ಗುಟ್ಲಿ. ಅದಕ್ಕೇನೆ ಒಂದು 1/4 ಟೀ ಸ್ಪೂನ್ ಅಷ್ಟು ಜೀರಿಗೆ, 2 ಬೇಡಿಗೆ ಮೆಣಸಿನಕಾಯಿ,
2 ಕಡ್ಡಿ ಕರಿಬೇವು ಹಾಕೊಳ್ತೀನಿ.
4 ಇನ್ಕು ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದೀನಿ, ಅದು ಹಾಕೊಳ್ತೀನಿ. ರೋಸ್ಟ್ ಆಗ್ತಾ ಇದ್ದಾಗೆ ನಿನ್ನೆ ನಾನು ಮಾಡಿಟ್ಕೊಂಡಿರುವಂಥ ಸಾಂಬಾರ್ಗೆ ಇದನ್ನು ಹಾಕೊಳ್ತೀನಿ. ನಂತರ ಇದಕ್ಕೆ ಸಾಂಬಾರನ್ನ ಹಾಕೊಂಡು ಕಲಿಸ್ಬಿಟ್ಟು ಇದಕ್ಕೆ ಹಾಕೊಂಬೋಣ. ಸೊ ಈಗ ಸರ್ವ್ ಮಾಡ್ಕೊಂಡು ಬರೋಣ ಬನ್ನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮಾಡಿದಂತಹ ನುಗ್ಗೆಕಾಯಿ ತಿಳಿ ಬೇಳೆ ಸಾಂಬಾರ್ ತಿನ್ನೋದಕ್ಕಂತೂ ತುಂಬಾ ಟೇಸ್ಟ್ಫುಲ್ ಆಗಿರ್ತದೆ. ನೀವು ಒಂದ್ಸಾರಿ ನಿಮ್ಮ ಮನೇಲಿ ಮಾಡಿ ನೋಡಿ. ಅದರಲ್ಲೂ ನುಗ್ಗೆಕಾಯಿ ಅಂತೂ ಸೂಪರ್ ಟೇಸ್ಟ್.
ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ನ ಹಿಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋನ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಒಂದು ನುಗ್ಗೆಕಾಯಿ ಬೇಳೆ ಸಾಂಬಾರ್ಗೆ ನಾನು ಕ್ಯಾರೆಟ್ ಅನ್ನ ಯೂಸ್ ಮಾಡಿದ್ದೀನ ಇಲ್ವಾ ಅಂತ ನೀವು ನನಗೆ ಹೇಳಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಲಾಸ್ಟ್ ವಿಡಿಯೋಗೆ ಸಂಬಂಧಪಟ್ಟಾಗೆ ಮೊದಲನೇ ಕಾಮೆಂಟ್ನ ತೇಜಸ್ವಿನಿ ಗೌಡ ಅವರು ಕೊಟ್ಟಿದ್ರೆ, ಪ್ರಪ್ರಥಮವಾಗಿ ಆನ್ಸರ್ನ ಸೋಮಣ್ಣ ಸೋಮು ಅವರು ಕೊಟ್ಟಿದ್ದಾರೆ. ಯಾರೆಲ್ಲ ನನ್ನ ವಿಡಿಯೋಗೆ ಕಾಮೆಂಟ್ ಮಾಡಿದ್ದೀರಾ, ಲೈಕ್ ಕೊಟ್ಟಿದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.